ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, ಮಹೀಂದ್ರಾ ಜೀತೋ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, ಗೂಡ್ಸ್ ವೆಹಿಕಲ್ಲು?
ಹಾಂ ರೀ ಸರ್.
ಹಾಂ, ಮಾಡಲ್ ಏನೈತ್ರಿ ಸರ್?
ಇಪ್ಪತ್ತ್ಮೂರು ಸರ್.
ಎರಡು ಸಾವಿರದ ಇಪ್ಪತ್ತ್ಮೂರು ಐತ್ರಿ?
ಹಾಂ ರೀ ಸರ್, ಹಾಂ.
Okay, owner?
Second owner sir.
ತೊಗೊಳೋರು ತರ್ಡಾ?
ಹಾಂ ರೀ.
ಓಕೆ, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್?
ನಾಲ್ ಹಾಂ ನಲ್ವತ್ತು ಚಿಲ್ಲರೆ ಅಂತ ಆಗಿದೆ, ನಲ್ವತ್ನಾಲ್ಕು ಸಾವಿರ ಆಗಿತ್ತು ಸರ್.
ಹ್ಞೂ ಹ್ಞೂ ನಲ್ವತ್ನಾಲ್ಕು ಸಾವಿರ ರನ್ನಿಂಗ್ ಐತ್ರಾ?
ಹಾಂ ರೀ.
ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಾ sir, F C insurance?
ಹಾಂ, ರನ್ನಿಂಗ್ ಎಫ್ ಸಿ ಫ್ರೆಶ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಓಕೆ, ಟೈರ್ ಕಂಡೀಷನ್ ಹೆಂಗೈತೆ ರೀ?
ನೈಂಟಿ ಪರ್ಸೆಂಟ್ ಆಗಿದೆ.
ಹಾಂ ಹಾಂ ಸ್ಟೆಪ್ನಿ ಐತಲ್ಲ ಅದ್ರ ಜೊತೆ?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಇನ್ನು ಮತ್ತು ಗಾಡಿ ಇಂಜನ್ ಕಂಡೀಷನ್, ಬಾಡಿ ಕಂಡೀಷನ್ ಹೆಂಗೈತೆ ರೀ ಸರ್ ಎಲ್ಲ?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಹಾಂ ಓಕೆ, ಮತ್ತು ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡಂತು, ಕ್ರಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇನರ್ ಕೆಲಸ ಏನಾರು ಇಟ್ಟರೆ ಆ ಗಾಡಿಗೆ?
ಯಾವುದೂ ಇಲ್ಲ, ಅಷ್ಟು ಹಿಂದಿನ ಬಾಡಿ ಅಷ್ಟೇ ಪೇಂಟ್ ಆಗಿದೆ ಸರ್.
ಹಾಂ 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 ಮುಂದ್ಗಡೆ ಶೋ ಆಗಿಲ್ಲ ಪೇಂಟು?
ಇಲ್ಲ ಇಲ್ಲ, ಕಂಪ್ನಿ ಪೇಂಟ್ ಇದೆ ಸರ್.
ಓಕೆ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ ಸರ್ ಗಾಡಿಗೆ?
ಇಲ್ಲ ಇಲ್ಲ, ಯಾವುದಿಲ್ಲ ಸರ್, ನಾರ್ಮಲ್ ಇದೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಐತಲ್ಲ ರೀ, ಮಿರರ್ ಆಗಿರ್ಬೋದು, ಗ್ಲಾಸು?
ಕರೆಕ್ಟ್ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಓಕೆ, ಇದೇ ಲೋನ್ದಾಗ ಐತೇನು ಸರ್, ಏನು ಫುಲ್ ಕ್ಯಾಶ್ ಆಗೈತೆ ರೀ?
Sir, cash cash sir, cash ಬೇಕಾ.
ಕ್ಯಾಶ್ದಾಗ ಐತ್ರಿ?
ಹಾಂ, ಕ್ಯಾಶ್ ಸರ್.
ಓಕೆ, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ ಮತ್ತೆ?
ಇಲ್ಲ, ಯಾವುದಿಲ್ಲ, ವೀಲ್ ಕ್ಯಾಪ್ ಅಷ್ಟು ಹಾಕಿದ್ದು ನೋಡಿ ಸರ್.
ವೀಲ್ ಕ್ಯಾಪ್ ಹಾಕಿದ್ರಾ? ಓಕೆ ಸರ್, ಇವಾಗ ಪೆಟ್ರೋಲ್ ವೇರಿಯಂಟಾ, ಡೀಸೆಲ್ ವೇರಿಯಂಟಾ ಇದು?
ಹ್ಞೂ. Diesel diesel.
Okay, ನಿಮ್ಮ ಕೈಯಾಗ ಏನು ಕೊಡ್ತೈತ್ರಿ ಸರ್ ಮೈಲೇಜ್?
ಸರ್, ಹೋಗ್ತೀವಿ ಸರ್, ಇಪ್ಪತ್ತೈದು ಇಪ್ಪತ್ತೆಂಟು.
ಹಾಂ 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 ಓಕೆ, ಇಪ್ಪತ್ತೈದು ಮೇಲ್ಪಟ್ಟು ಕೊಡುತ್ತೆ.
ಹ್ಞೂ. ಹಾಂ, ರೈಟ್.
ಓಕೆ, ಏನು ಹೇಳತ್ತೀರಿ ರೇಟ್ ಇದಕ್ಕೆ?
ಇದು ಸರ ಮೂರು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಹಾಂ ಹಾಂ
ನೆಗೋಷಿಯಬಲ್.
ಮೂರು ಲಕ್ಷದ ಎಪ್ಪತ್ತೈದು ಹೇಳಕತ್ತೀರಿ, ನೆಗೋಷಿಯಬಲ್ ಮಾಡಿಕೊಡ್ತೀರಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, ನೀವು ಸೆಕೆಂಡ್ ಓನರು, ತೊಗೊಳ್ರು ತರ್ಡ್ ಓನರ್, ಓಕೆನಾ?
ಮಾಡಿ. ಹಾಂ ಹಾಂ ಕರೆಕ್ಟ್ ಸರ್.
ಓಕೆ, ನೆಗೋಷಿಯಬಲ್ ಅಂದ್ರೆ ಏನು ಮಾಡಿಕೊಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ಸರ್, ಕೊಡ್ತೀನಿ ಸರ್, ಒಂದು ಮೂರುವರೆಗೆ ಕೊಡ್ತೀನಿ ಸರ್ ಬಿಟ್ಟು.
ಮೂರುವರೆ ಕೊಡ್ತೀರಾ?
ಹಾಂ, full and final sir.
Okay, ತೊಟ್ಟಿ ಎಷ್ಟು ಫೀಟ್ ಬರುತ್ತೆ ಸರ್ ನಿಮ್ಮ ಗಾಡಿಗೆ?
ಹಾಂ ಸರ್, ಇದು ಸೆವೆನ್ ಫುಟ್ ನಾಲ್ಕು ಇಂಚ್ ಸರ್.
ಸೆವೆನ್ ಫುಟ್ ಮ್ಯಾಗ ಬರ್ತೈತೆ ರೀ ಇಂಚ್?
ಹಾಂ ಹಾಂ ರೀ.
ಓಕೆ, ಇವಾಗ ಮೂರುವರೆಗೆ ಕೊಡ್ತೀರಾ ಗಾಡಿ ಇದು ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಮೂರುವರೆದಾಗೆ ಏನು?
ಇಲ್ಲ. ಇಲ್ಲ ಇಲ್ಲ ಸರ್, ಮೂರುವರೆ full and final sir.
ಹಾಂ ಹಾಂ ಓಕೆ, ತಮ್ಮ ಲೊಕೇಶನು?
Belagavi district, Nipani sir.
ಹಾಂ ಹಾಂ ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಈ ನಂಬರ್ ಕಾಂಟ್ಯಾಕ್ಟ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಕೊಡಿ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು, ಓಕೆನಾ?
Okay.
Okay, thank you sir.
Okay.